ಫ್ರೆಂಡ್ಸ್ ಬನ್ನಿ, ಇವತ್ತು ನನ್ನ ಮನೇಲಿ ಕಾಳು, ಬಸ್ಸಾರು, ಚಪಾತಿ, ತೆಂಗಿನಕಾಯಿ ಚಟ್ನಿ, ರೈಸು, ಜ್ಯೂಸು ಇದನ್ನೆಲ್ಲ ಯಾವ ರೀತಿ ನಾನು ರೆಡಿ ಮಾಡಿದ್ದೀನಿ ಅಂತ ತೋರಿಸ್ತೀನಿ, ಬನ್ನಿ ನೋಡೋಣ. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ನಾನು ಹೇಮ ಮಾತಾಡ್ತಾ ಇರೋದು. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಇಲ್ಲಿ ನಾನು ಅವರೆಕಾಳು ತಂದಿದ್ದೆ. ಅವರೆಕಾಳನ್ನ ಕುಕ್ಕರ್ಗೆ ಹಾಕಿದ್ದೀನಿ. ಈಗ ಫ್ರೆಂಡ್ಸ್ ಅದ್ರ ಜೊತೆಗೆ ಸ್ವಲ್ಪ ಬೀನ್ಸ್ ಹಾಕ್ತೀನಿ. ಒಂದೇ ಒಂದು ಸ್ವಲ್ಪ ಬಸ್ಸಾರು ಮಾಡ್ತೀನಿ ಫ್ರೆಂಡ್ಸ್. ಉಪ್ಸಾರು, ಮಸಾಲೆ ಸಾರು ಎಲ್ಲನೂ ಮಾಡಿದ್ದೀನಿ ಆಲ್ರೆಡಿ 2 ಡೇಸಿಂದ ಫ್ರೆಂಡ್ಸ್. ನಾನು ಸಾಂಬಾರೇ ಮಾಡಲಿಲ್ಲ, ಟೈಮ್ ಇಲ್ಲ ಅಂತ. ಇನ್ನು ಫ್ರೆಂಡ್ಸ್ ಇವತ್ತು ನೋಡಿ ಕಟ್ ಮಾಡ್ತಾಯಿದ್ದೀನಿ. ಈಗ ಇದು ಬಸ್ಸಾರು ಮಾಡೋಣ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ರೈಸ್ ಆಗಿದೆ, ಬಾಗಿಲೆಲ್ಲ ಸಾರಿಸಿ ಎಲ್ಲ ಆಯಿತು ಫ್ರೆಂಡ್ಸ್. ಈಗ ಮೇಲೆ ಗಿಡಕ್ಕೆ ನೀರು ಹಾಕ್ಬಿಟ್ಟು ಬರಬೇಕು. ಇಷ್ಟೊತ್ತಿಗೆ ಮನೆ ಎಲ್ಲನೂ ಕ್ಲೀನ್ ಮಾಡಿದ್ದೀನಿ, ಬಟ್ಟೆನೂ ಐರನ್ ಮಾಡಬೇಕು ಫ್ರೆಂಡ್ಸ್. ಇದೇ ಯಾರಾದರೂ ಫಸ್ಟು ನನ್ನ ವೀಡಿಯೋನ ನೋಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಹಾಗೆ ಶೇರ್ ಮಾಡೋದನ್ನು ಮರಿಬೇಡಿ. ಇನ್ನು ಫ್ರೆಂಡ್ಸ್ ನಂದೊಂದು ವಾಚ್ ಅವರ್ಸು ಆಲ್ರೆಡಿ ಆಗೈತೆ ಅಂತ ಮೆಸೇಜ್ ಬಂದಿತ್ತು. ಅದನ್ನು ನಾನು ಅವರು ಟೆಕ್ ಭರತ್ ಅವ್ರಿಗೆ ಮೆಸೇಜು ಕಳಿಸಿದ್ದೆ. ಸದ್ಯಕ್ಕೆ ಫ್ರೆಂಡ್ಸ್ ನನಗೆ ಟೈಮ್ ಇಲ್ಲ ಅವ್ರಿಗೆ ಮಾತಾಡೋಕ್ಕೆ, ಅವ್ರ ಹತ್ರ ಮೆಸೇಜ್ ಹಾಕೋಕ್ಕೆಲ್ಲ. ನಾನೇ ಸ್ವಲ್ಪ ಬ್ಯುಸಿ ಇದ್ದೀನಿ ಫ್ರೆಂಡ್ಸ್, ಹಂಗಾಗಿ ಈ ಥರ ಆಗಿದೆ. ಅವ್ರಿಗೆ ಕೊಟ್ಟಿದ್ದೆ ನಂದು ಚಾನಲ್ ಚೆಕ್ ಮಾಡೋಕ್ಕೆ ಅಂತ. ಏನು ಮಾಡೋದು ಫ್ರೆಂಡ್ಸ್, ಬ್ಯುಸಿ ಆಗಿದ್ದೀನಿ ಸ್ವಲ್ಪ. ಯಾಕಂದರೆ ನಮಗೆ ಫಸ್ಟು ಕೆಲಸ ಅಲ್ವಾ, ಹಂಗಾಗಿ ಅದಕ್ಕೆ ಟೈಮ್ ಇಲ್ಲ. ಇನ್ನೇನು ಫ್ರೆಂಡ್ಸ್, ನೋಡ್ತಾ ನೋಡ್ತಾ ದೀಪಾವಳಿ ಬಂದೇ ಹೋಯಿತು ಫ್ರೆಂಡ್ಸ್. ನೋಡಿ, ದೀಪಾವಳಿಗೆ ಎಲ್ಲ ಸೇಲ್ ಹಾಕಿದ್ದಾರೆ. ನಾನು ಒಂದು ವಾಷಿಂಗ್ ಮಿಷನ್ ನೋಡೋಕ್ಕೆ ಹೋಗಬೇಕು ಪೈ ಶೋರೂಮ್ಗೆ. ನಂದು ಅಲ್ಲೇ ಅಕೌಂಟ್ ಇರೋದನ್ನು ನೋಡೋಣ ಏನು ಆಫರ್ ಬಿಟ್ಟಿದ್ದಾರೆ ಅಂತ. ಅದ್ರ ಮಧ್ಯೆ ಫ್ರೆಂಡ್ಸ್ ಇವಾಗ ನೋಡಿ ಎಲ್ಲ ಆ ಕನ್ನಡ ಕುವರ ಅವ್ರದ್ದು ಬೆಳಗ್ಗೆ ವೀಡಿಯೋ ನೋಡಿದೆ. ಅಲ್ಲಿ ಎಲ್ಲ ಫ್ರೆಂಡ್ಸ್ ಅರ್ಧರ್ಧ ಚಾರ್ಜು ಹೇಳ್ತಾ ಇದ್ದಾರೆ. ವಾಷಿಂಗ್ ಮಿಷನ್ನು, ಫ್ರಿಜ್ಗಳು, ಅದು ಎಲ್ಲಿ ಅಂತ ಅಡ್ರೆಸ್ ನನಗೂ ಗೊತ್ತಿಲ್ಲ, ಫೋನ್ ನಂಬರ್ ಹಾಕಿದ್ದಾರೆ ಫ್ರೆಂಡ್ಸ್. ನಿಮಗೂ ಯಾರಿಗಾದ್ರೂ ಬೇಕು ಅಂದರೆ ಹೋಗಿ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ. ಅವ್ರದ್ದು ಚಾನಲ್ ಬಂದು ಕನ್ನಡ ಕುವರ ಅಂತ. ಅದರಲ್ಲಿ ನೋಡಿ ಫ್ರೆಂಡ್ಸ್, ನಿಮಗೆ 500 ರೂಪಾಯಿಗೆ 2 ಐರನ್ ಬಾಕ್ಸು. ಒಟ್ಟಿನಲ್ಲಿ ಫ್ರೆಂಡ್ಸ್ ನಮ್ಮಂಥ ಬಡವ್ರಿಗೆ ಕೈಗೆ ಎಟ್ಕ ಅಂತ ರೈಟಲ್ಲಿ ಹಾಕಿದ್ದಾರೆ. ಈಗ ಫ್ರೆಂಡ್ಸ್ ನಾವು ನೀವೆಲ್ಲ ಏನಾದರೂ ಒಂದು ಬೋನಸ್ ಅದು ಇದು ಬಂದರೆ ತಗೊಳಕ್ಕೆ ಎಷ್ಟೊಂದು ಜನ ಕಾಯ್ತಾ ಇರ್ತಾರೆ, ಕಾಯ್ತಾ ಇರ್ತೀವಿ. ಅಂಥವ್ರಿಗೆಲ್ಲ ಅಲ್ಲಿ ಪ್ರೈಸು ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಅದು ಅಡ್ರೆಸ್ಸು ಅದರಲ್ಲೇ ಇದೆ. ನಾನಿನ್ನು ಪೂರ್ತಿ ಅದು ವೀಡಿಯೋ ಒಂದು ಸ್ವಲ್ಪನೇ ಬೆಳಗ್ಗೆ ನೋಡಿದೆ. ಇನ್ನು ಫ್ರೆಂಡ್ಸ್ ನೋಡಿ, ಈಗ ನಾನು ಬಸ್ಸಾರಿಗೆ ಆಲ್ರೆಡಿ ರೈಸ್ ಆಗಿದೆ ನೋಡಿ ಫ್ರೆಂಡ್ಸ್.
ಅವರೆಕಾಯಿ. ಮತ್ತು ನಾನು ಯಾವಾಗಲೂ ಈ ಚಿಕ್ಕ ಕುಕ್ಕರಲ್ಲೇ ಫ್ರೆಂಡ್ಸ್, ಈ ಕುಕ್ಕರ್ ಬಂದು ಇಷ್ಟು ಸ್ಮಾಲ್ ಐತೆ, ಆದರೆ ಅಮೌಂಟ್ ಕೇಳಿದ್ರೆ ನೀವು ಆಶ್ಚರ್ಯ ಪಡ್ತೀರಿ. ಯಾಕೆಂದರೆ ಇದು 2,500. ಆದರೆ ಫ್ರೆಂಡ್ಸ್ ಅದು ಪ್ರೆಸ್ಟೀಜು ಅಷ್ಟೇ ಬಾಳಿಕೆ ಬಂದಿದೆ. ಆಲ್ರೆಡಿ ಫ್ರೆಂಡ್ಸ್ ನಾವು ಈ ಮನೆಗೆ ಬಂದು ಹೊಸ್ತ್ರಲ್ಲಿ ತಗೊಂಡಿದ್ದು 3 ಇಯರ್ಸ್ ಆಗೋಯ್ತು ಫ್ರೆಂಡ್ಸ್. ನೋಡಿ ಆಲ್ರೆಡಿ ರೈಸ್ ಆಯಿತು, ತೆಗ್ದಿಡ್ತಾ ಇದ್ದೀನಿ. ಆಮೇಲೆ ಫ್ರೆಂಡ್ಸ್ ಇನ್ನೊಂದು ನಾನು ಗ್ಯಾಸ್ ಸ್ಟವ್ ತರಬೇಕು, ಗ್ಲಾಸ್ ಸ್ಟವ್ ತಗೋಬೇಕು, ಗ್ಲಾಸ್ ಇರೋದನ್ನು ಅಂತ. ಸುಮಾರೊಂದು 8 ಇಯರ್ಸಿಂದ ಫ್ರೆಂಡ್ಸ್ ಅಂಗಡಿಗೆ ಹೋಗ್ತೀನಿ, ವಾಪಸ್ ಬರ್ತೀನಿ, ಅಂಗಡಿಗೆ ಹೋಗ್ತೀನಿ, ವಾಪಸ್ ಬರ್ತೀನಿ. ಪೈಶು ರೂಮಲ್ಲಂತೂ ನನಗೆ ಗೊತ್ತಿರೋರು ಯಾವಾಗಲೂ ತಮಾಷೆ ಮಾಡ್ತಾರೆ, ಮೇಡಮ್ ನೀವು ಯಾವಾಗ ಬಂದರೆ ಈ ಸ್ಟವ್ನ ನೋಡ್ತೀರಿ ವಾಪಸ್ ಹೋಗ್ತೀರಿ ಅಂತ. ಇನ್ನು ಫ್ರೆಂಡ್ಸ್ ಆ ಕಡೆ ನಲ್ಲಿಕಾಯಿ, ಇನ್ನು ಮಾಮೂಲಿ ಈಗ ಸದ್ಯಕ್ಕೆ ನಾನು ಆರೆಂಜ್ದೆ ಇದು ಜ್ಯೂಸ್ ಮಾಡೋದು ಇನ್ನೂ ಒಂದು ವಾರ. ಇನ್ನು ಫ್ರೆಂಡ್ಸ್ ನಾನು ಇಲ್ಲಿ ಸೋಫಾದ ಮೇಲೆ ಏನಕ್ಕೆ ಕವರ ತೆಗ್ದಿದ್ದೀನಿ ಅಂದರೆ, ಆಲ್ರೆಡಿ ಫ್ರೆಂಡ್ಸ್ ಇದು ನಾನು ಕವರು ಹೊಲ್ಸಿರೋದು, ಗ್ರೇ ಕಲರ್ ನಮ್ಮದು ಸೋಫಾ ಇರೋದು, ಇದು 5,000 ಕೊಟ್ಟು ಹೊಲ್ಸಿನಿ. ಸುಮ್ಮನೆ ಅದೆಲ್ಲ ಜಾರಿ ಜಾರಿ ಬೀಳುತ್ತೆ ಫ್ರೆಂಡ್ಸ್, ಯಾರೂ ಅರೇಂಜ್ ಮಾಡೋರಿಲ್ಲ. ಅದಕ್ಕೋಸ್ಕರ ನಾನೇನು ಮಾಡಿದೆ, ಹೆಂಗೂ ಇದು ಕವರು ಬಿಚ್ಚಿ ವಾಶ್ ಮಾಡ್ಬೋದು ನೋಡಿ. ಇದು ಕೈ ಇಟ್ಟು ಇಟ್ಟು ಸ್ವಲ್ಪ ಕೊಳೆಯಾಗಿದೆ. ಇನ್ನು ಫ್ರೆಂಡ್ಸ್ ಇದು <clears throat> ಮಾಮೂಲಿ ನಾನು ಇದಕ್ಕೆ ಕವರ್ ಹೊಲ್ಸಿರೋದು ಈ ಸೋಫಾಗೆ. ಆ ಮೇಲೆ ಬ್ಲೂ ಕಲರ್ ಕಾಣ್ತಾ ಇದೆಯಲ್ಲ, ಇದು ಕವರ್ ಫ್ರೆಂಡ್ಸ್ 5,000 ಆಯಿತು ಈ ಕವರ್ಗೆ ಸೋಫಾಗೆ. ಇನ್ನು ಫ್ರೆಂಡ್ಸ್ ಇಲ್ಲೊಂದು ಇಟ್ಟೀನಿ, ಇದ್ರ ಮೇಲೆ ನೋಡಿ ನಂದು ಸ್ಟ್ಯಾಂಡು, ಸ್ವೆಟ್ರು ಮತ್ತು ಏನೇನೋ ಇಟ್ಟಿದ್ದೀನಿ ಫ್ರೆಂಡ್ಸ್. ಅರ್ಜೆಂಟಿಗೆ ಬರ್ತೀನಲ್ಲ ಆವಾಗ ಕವರ್ಗಳು ಇದನ್ನೆಲ್ಲ ಇಟ್ಟಿದ್ದೀನಿ. ಇನ್ನು ಫಿಶ್ ಟ್ಯಾಂಕ್ ಆಲ್ರೆಡಿ ನಿಮಗೆ ತೋರಿಸ್ತೀನಿ. ಇನ್ನು ಫ್ರೆಂಡ್ಸ್ ಇಲ್ಲೊಂದು ದಿವಾನ್ ಕಾಟಿದೆ, ಇದ್ರ ಮೇಲೆ ಬಂದ ತಕ್ಷಣ ನಾನು ಬ್ಯಾಗ್ ಇಟ್ಬಿಡ್ತೀನಿ. ಇನ್ನು ಮಾಮೂಲಿ ಇಲ್ಲಿ ಫ್ರಿಜ್ಜು. ಇನ್ನು ಫ್ರೆಂಡ್ಸ್ ಇಲ್ಲಿ ಸಪೋಟ. ಮತ್ತು ಫ್ರೆಂಡ್ಸ್ ನಾನು ಐರನ್ದು ಬಾಕ್ಸು, ಐರನ್ದು ಟೇಬಲ್ನೇ ನಾನು ಈ ಥರ ಇಟ್ಕೊಬಿಡ್ತೀನಿ ಫ್ರೆಂಡ್ಸ್. ಎಲ್ಲೇ ಹೋದರೆ ನಾನೇ ರೆಡಿ ಮಾಡ್ಕೊಂಡು ಐರನ್ ಮಾಡೋಕ್ಕೆ ನಂಗೆ ಹಿಂಗೆ ಇರಬೇಕು. ಇನ್ನು ಫಿಶ್ಶು ಫ್ರೆಂಡ್ಸ್, ಫಿಶ್ ಟ್ಯಾಂಕ್ ಏನೀಗ ಸದ್ಯಕ್ಕೆ ವಾಶ್ ಮಾಡಾಗಿಲ್ಲ, ನೀಟಾಗೈತೆ. ಒಂದು ಸೋಫಾನ ನಾನು ಈ ಕಡೆಗೆ ಹಾಕೊಂಡಿದ್ದೀನಿ ನೋಡಿ, ಅದು ಕವರ್ ಹಾಕಿದ್ದೀನಿ. ಇನ್ನು ಮನೆಯೆಲ್ಲ ಫ್ರೆಂಡ್ಸ್ ಫುಲ್ ಕ್ಲೀನಾಗೋಯ್ತು. ಕ್ಲೀನ್ ಮಾಡಿ ಇಲ್ಲಿ ನೋಡಿ ಸೋಫಾ ಈ ಥರ ಇಟ್ಕೊಂಡಿದ್ದೀವಿ ಈ ಕಡೆಗೆ. ಅದಕ್ಕೆ ಆ ಕವರ್ನ ತೆಗ್ದಿದ್ದೀನಿ, ಜಾರಿ ಜಾರಿ ಬಿದ್ದೋಗುತ್ತಲ್ಲ ಫ್ರೆಂಡ್ಸ್. ಇನ್ನು ನೋಡಿ ಪ್ಯಾಸೇಜು ನೀರಿಟ್ಟಿದ್ದೀನಿ ಮೇಲೆ, ನೀರು ಹಾಕಿ ಬರೋಕ್ಕೆ ಗಿಡಕ್ಕೆ. ಏನೋ ಮೋಡ ಮುಚ್ಕೊಂಡೈತೆ. ಇನ್ನು ಫ್ರೆಂಡ್ಸ್ ನೋಡಿ ನೆನ್ನೆನೇ ಬಟ್ಟೆ ಎಲ್ಲ ವಾಶ್ ಮಾಡಿ ಹಾಕಿದೆ. ಈಗೇನು ಬಟ್ಟೆ ಏನು ವಾಶ್ ಮಾಡಲ್ಲ ಫ್ರೆಂಡ್ಸ್. ನಾನು ಪ್ಯಾಸೇಜ್ಗೆ ಮಾಪ್ ಹಾಕಿದ್ದೀನಿ, ಕಸ ಗುಡಿಸಿ. ಬನ್ನಿ ಮೇಲೆ ಗಿಡ ಯಾವುದು ಹೂ ಬಿಟ್ಟಿದೆ ಯಾವುದು ಹೂ ಬಿಟ್ಟಿಲ್ಲ ನೋಡ್ಕೊಂಡು ಬರೋಣ. ಇನ್ನು ಫ್ರೆಂಡ್ಸ್ ಸಾಂಬಾರಿಗೆ ಇಟ್ಟಿದ್ದೀನಿ, ಅದೆರಡು ವಿಷ ಎಲ್ಲ ಆಗಲಿ. ಹತ್ತಕ್ಕಾಗಲ್ಲ ಫ್ರೆಂಡ್ಸ್, ಸುಸ್ತಾಗುತ್ತೆ ಹತ್ತು ಅಷ್ಟರಲ್ಲಿ ಮೇಲೆ ಸ್ಟೇರ್ ಕೇಸ್ಗೆ. ನೋಡಿ ಫ್ರೆಂಡ್ಸ್ ಬಟ್ಟೆ ನೋಡಿ ಮೇಲೆಲ್ಲ ಬಟ್ಟೆಗಳು ಒಣಗಾಕಿರೋದು. ಇನ್ನು ಫ್ರೆಂಡ್ಸ್ ಇದು ಗಿಡಗಳು ಆಲ್ರೆಡಿ ನಿಮಗೆ ಡೈಲಿ ತೋರಿಸ್ತಿರ್ತೀನಿ. ಇವಾಗ ಶಂಖಪುಷ್ಪ ಎಷ್ಟು ಬಿಟ್ಟಿದೆ ನೋಡೋಣ ಫ್ರೆಂಡ್ಸ್. ಇದು ನಮ್ಮ ಅಮ್ಮನೂರಿಂದ ತಂದಿರೋದು, ಇದು ಕಿಡ್ನಿ ಸ್ಟೋನ್ ಗಿಡ. ಸದ್ಯಕ್ಕೆ ಚಿಕ್ಕದಕ್ಕೆ ಹಾಕಿದ್ದೀನಿ ಫ್ರೆಂಡ್ಸ್, ಅದು ಎಲೆಯಿಂದ ಚಿಗುರೋದು. ಬನ್ನಿ ಶಂಖಪುಷ್ಪ ಹೂವು ಇವತ್ತು ಎಷ್ಟು ಅರಳಿದೆ ಎರಡೇ ಎರಡು ಅರಳಿದೆ ಫ್ರೆಂಡ್ಸ್. ನೋಡಿ, ಇದು ಈ ಥರ ಕಾಯಿ ಬಿಡೋದು, ಕಾಯಿ ಬಿಟ್ಟಿದೆ. ಇನ್ನು ಫ್ರೆಂಡ್ಸ್, ಇದು ಒಂದು ಗಿಡ, ಇದನ್ನು ನಾನು ನಮ್ಮಮ್ಮ ಗೊಂಚಲು ಥರ ತಂದಿಟ್ಟಿರೋ, ಅದನ್ನೇ ನಾನು ನೋಡಿ ತಂದರೆ. ಇನ್ನು ಫ್ರೆಂಡ್ಸ್, ವೈಟು ಒಂದು ಎರಡು ಕುಯ್ಕೊಳ್ಳೋಣ ಶಿವನಿಗೆ. ಇದು ವೈಟು, ಇದು ಯಾವುದೋ ಗಿಳಿ ಏನೋ ಕಿರ್ಚುತ್ತೈತೆ ಫ್ರೆಂಡ್ಸ್. ಇನ್ನು ಈ ಗಿಡ ಮಾಮೂಲಿ ನಿಮಗೆ ಗೊತ್ತು. ಇದೇನೋ ಶಂಖ ಪುಷ್ಪ ಹೂ ಬಿಟ್ಟಿಲ್ಲ ಫ್ರೆಂಡ್ಸ್. ಒಂದು ಬಿಟ್ಟಿಲ್ಲ, ಕಾಯಿ ಬಿಟ್ಟಿದೆ ನೋಡಿ. ಇದು ಒಂದು ತಂದಿದೆ, ಈ ಥರ ಹಬ್ಬಿದೆ. ಇನ್ನು ಫ್ರೆಂಡ್ಸ್ ಮಾಮೂಲಿ ಫ್ರೆಂಡ್ಸ್ ಇವತ್ತು ಇಷ್ಟೇ ಸಿಕ್ಕಿರೋದು ಎರಡೇ, ಅದ್ರ ಜೊತೆಗೆ ಎರಡು ನಾನು. ಆಮೇಲೆ ಫ್ರೆಂಡ್ಸ್ ತುಂಬೆ ಗಿಡ ನೋಡಿ, ಅದರೊಳಗಡೆನೇ ಹುಟ್ಟಿದೆ. ಬನ್ನಿ ಕುಯ್ಕೊಳ್ಳೋಣ. ಇದು ಶಿವಂಗೆ ತುಂಬ ಪ್ರಿಯವಾದ ಹೂವಲ್ವಾ, ಬನ್ನಿ ಅದನ್ನೇ ಗಿಂಟ್ಕೊಂಡಿದ್ದೀನಿ. ಏನು ಫ್ರೆಂಡ್ಸ್, ಒಂದು ಬದನೆಕಾಯಿ ಈಚಾಗಿದೆ, ಬನ್ನಿ ಅದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಕಾಣಿಸ್ತಾ ಇದೆಯಾ, ಚಿಕ್ಕದು, ಈ ಕಡೆ ಒಂದು ಈ ಕಡೆ ಒಂದು ಆಗಿದೆ. ಇನ್ನು ಫ್ರೆಂಡ್ಸ್ ಬನ್ನಿ ನೀರು ಹಾಕೋಣ ಗಿಡಕ್ಕೆ. ನೋಡಿದ್ರೆ ಫ್ರೆಂಡ್ಸ್, ಇದಂತೂ ತುಂಬಾ ಚೆನ್ನಾಗಿದೆ. ನೀರು ನೆನ್ನೆ ಇನ್ನೂ ಹಾಕಿದೆ ಫ್ರೆಂಡ್ಸ್. ಡೈಲಿ ಸ್ವಲ್ಪ ಸ್ವಲ್ಪ ಹಾಕ್ಬಿಟ್ರೆ ನನಗೆ ಈಸಿ ಆಗುತ್ತಲ್ಲ. ಇನ್ನು ಫ್ರೆಂಡ್ಸ್ ದೊಡ್ಡ ಪತ್ರೆ ಗಿಡ ಅಂತೂ ನಾನು ಇಷ್ಟೇ ಕೀಳ್ತೀನಿ, ಅಷ್ಟೇ ಬೇಗ ಅದು ಫ್ರೆಂಡ್ಸ್ ಹುಟ್ಟುತ್ತೆ. ನಾನು ಇಷ್ಟೇ ಫ್ರೆಂಡ್ಸ್ ಪಾಟ್ ಇಟ್ಕೊಂಡಿರೋದು, ಯಾರು ನಮ್ಮ ಮನೇಲಿ ನೀರು ಹಾಕಲ್ಲ, ನಾನೇ ಹಾಕಬೇಕು. ನನ್ನ ಮಗಳಂತೂ ಯಾವಾಗ ಜ್ಞಾನ ಬರುತ್ತೆ ಆವಾಗ ನೀರು ಹಾಕ್ತಾಳೆ ಫ್ರೆಂಡ್ಸ್. ಮಾತೆತ್ತಿದ್ರೆ ನೀನು ಹೂ ಬುಡ ಗಿಡ ಹಾಕಿಲ್ಲ ಅಂತಾಳೆ ನನ್ನ. ಹೂ ಬುಡ ಗಿಡ ಹಾಕಿದ್ದೀನಿ, ಅವಳು ನೀರೇ ಹಾಕಲ್ಲ. ಲ್ಯಾಪ್ಟಾಪ್ ಮುಂದೆ ಕೂತ್ಕೊಬಿಡ್ತಾಳೆ ಫ್ರೆಂಡ್ಸ್ ಕೆಲಸ ಮಾಡ್ಕೊಂಡು. ಏನಾರ ಹೇಳಿದ್ರೆ ಹಾಕ್ತೀನಿ ಮಮ್ಮಿ ಅಂತಾಳೆ, ಹಾಕೋದೆಲ್ಲ. ಏನು ಮಾಡ್ತೀರಾ ಫ್ರೆಂಡ್ಸ್, ವಯಸ್ಸು ಮಕ್ಕಳು ಕೆಲಸ ಕೆಲಸ ಅಂತ ಕೆಲಸ ಮಾಡ್ತಿರ್ತಾವಲ್ಲ. ನೋಡಿ ಫ್ರೆಂಡ್ಸ್, ಇದೊಂದು ನಂದು ಚಿಕ್ಕ ಗಾರ್ಡನ್. ನಂಗೆ ಏನು ಬೆಳಗ್ಗೆ ಒಂದು ಟೈಮ್ ಇಲ್ಲಿಗೆ ಬಂದ್ರೇ ಖುಷಿ. ಬಂದು ನೀರೆಲ್ಲ ಹಾಕಿ ಈ ಥರ ಇದು ಮಾಡ್ತೀನಿ. ಇನ್ನು ಫ್ರೆಂಡ್ಸ್ ನೋಡಿ, ನಮ್ಮ ಟೆರೆಸ್ ಮೇಲೆ ಯಾವುದೋ ಅಕ್ಕಿ ಕಿರುಚ್ತಾ ಐತೆ ನೋಡಿ, ಎಲ್ಲ ಅಕ್ಕಿಗಳ ಮೇಲೆ ಹೋಗ್ತಾ ಇದೆ. ಹಾಂ ನೋಡಿ ಫ್ರೆಂಡ್ಸ್, ಈಗ ಎಷ್ಟೊಂದು ಬರ್ತಾಯಿದೆ. ಹಾಂ ಹಾಂ ಹೋಯ್ತೆಲ್ಲ ಫ್ರೆಂಡ್ಸ್ ನೋಡಿ ಇಲ್ಲಂತೂ. ಹಾಂ ಫ್ರೆಂಡ್ಸ್, ಅದೆಲ್ಲ ಹೋಗಿ ಒಂದೇ ಜಾಗದಲ್ಲಿ ಕೂತ್ಕೊಳ್ತೀನಿ. ಪಾರಿವಾಳ ಹೋಯ್ತು. ಇದೊಂದು ಏನೋ ಬಡ್ಕೊತಾ ಐತೆ ಬಾಯಿನ. ಇನ್ನು ಫ್ರೆಂಡ್ಸ್ ನೋಡಿ, ಅದೇ ಮೇಯ್ನ್ ರೋಡ್ ನಮ್ಮ ಮನೆಗೆ ಕಾಣಿಸುತ್ತೆ. ಇದು ಫ್ರೆಂಡ್ಸ್ ಕುಶಾನು ಇದ್ರದ್ದು ತೂಗುಯ್ಯಲ್ಲ ಇದು. ನನ್ನ ಮಗಳಂತೂ ಆ ತೂಗುಯ್ಯ ಮೇಲೆ ಕೂತ್ಕೊಂಡು 6 ತಿಂಗಳಾಯ್ತೇನೋ. ನೋಡಿ ಫ್ರೆಂಡ್ಸ್, ಈಚೆಲ್ಲ ಇಟ್ಟಿದ್ದೀನಿ ತೂಗುಯ್ಯ. ಸೋಫಾ ಎಲ್ಲ ತಂದಮೇಲೆ ಅದಕ್ಕೆ ಜಾಗ ಸಾಕಾಗಲಿಲ್ಲ, ಹಂಗಾಗಿ ಅದನ್ನು ನಾನು ಆಚೆನೆಲ್ಲ ಇಟ್ಟಿದ್ದೀನಿ. ಇದು ಪ್ಯಾಸೇಜ್ ದೊಡ್ಡದು ಫ್ರೆಂಡ್ಸ್, ನಾವಿರೋ ಮನೆಯದು. ನೋಡಿ ಬಾಗಿಲಿಗೆಲ್ಲ ಆಲ್ರೆಡಿ ಹೂವು ಇಟ್ಟಿದ್ದೀನಿ. ಸ್ವಲ್ಪ ಎಕ್ಸ್ಟ್ರಾ ಹೂವು ಇತ್ತು ಅಂತ ಫ್ರೆಂಡ್ಸ್ ನಾನು ಬಾಗಿಲಿಗೆ ಹಾಕಿದ್ದೀನಿ. ಇನ್ನು ಇದು ಬೂದ್ಗುಂಬಳಕಾಯಿ, ನಾನು ವರ್ಷಕ್ಕೊಂದ್ಸರಿ ಸತ್ಯನಾರಾಯಣ ಪೂಜೆ ಮಾಡ್ತೀನಲ್ಲ ಅದು. ಇನ್ನು ಫ್ರೆಂಡ್ಸ್ ದೃಷ್ಟಿ ಫೋಟೋ ಭತ್ತದ್ದು ತೋರಣ ಹಾಕಿದ್ದೀನಿ. ಇನ್ನು ನೋಡಿ ಫ್ರೆಂಡ್ಸ್, ತುಳಸಿ ಗಿಡ ಏನೋ ಹೂವು ಬಿಡ್ತಾ ಇದೆ. ತುಳಸಿ ಗಿಡ ಇಷ್ಟುದ್ದ ಆಗಿದೆ ನೋಡಿ ಫ್ರೆಂಡ್ಸ್.
ಇಷ್ಟು. ಇನ್ನು ಫ್ರೆಂಡ್ಸ್ ಎಲ್ಲ ಕ್ಲೀನಿಂಗು ಆಗೋಯ್ತು. ಬನ್ನಿ ಫ್ರೆಂಡ್ಸ್, ಇನ್ನು ನಾನು ಏನು ಅಡುಗೆ ಮಾಡ್ತಾಯಿದ್ದೀನಿ ಅಂತ ಅಡುಗೆ ಮಾಡಿ ನಾನು ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್ ಬನ್ನಿ, ಈಗ ನಂದು ಆ ಕೆಲಸ ಎಲ್ಲ ಆಯಿತು. ಇನ್ನು ಫ್ರೆಂಡ್ಸ್ ಸ್ವಲ್ಪನೇ ಪಾತ್ರೆ ಇರೋದು, ಸ್ವಲ್ಪ ವಾಶ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಫ್ರೆಂಡ್ಸ್ ನೋಡಿ, ಇವತ್ತು ನಾನು ಚಪಾತಿಗೆ ಎಣ್ಣೆ ಹಾಕದೆ ಬೇಯಿಸಬೇಕು ಅಂತ ನೋಡಿ ಈ ರೀತಿ ಕಲಸಿ ಇಟ್ಕೊಂಡಿದ್ದೀನಿ ಒಂದು 4-5 ಚಪಾತಿಗೆ. ಇನ್ನು ಫ್ರೆಂಡ್ಸ್ ಇಲ್ಲಿ ನಾನು ಅವರೆಕಾಳು ಮತ್ತು ಬೀನ್ಸು ಬೇಯಿಸಿ ಇಟ್ಕೊಂಡಿದ್ದೀನಿ ಬಸ್ಸಾರಿಗೆ. ನೋಡಿ ಅದರೊಳಗಡೆ ಸ್ವಲ್ಪನೇ ಹುಣಸೆ ನೆನೆಸಿದ್ದೀನಿ. ಇನ್ನು ಫ್ರೆಂಡ್ಸ್ ನಾಳೆಗೆ ನಾನು ಇಡ್ಲಿಗೆ ಉದ್ದಿನಬೇಳೆ ನೆನೆಸಿದ್ದೀನಿ ಮತ್ತು ರೈಸು ನೆನೆಸಿದ್ದೀನಿ. ಇನ್ನು ಫ್ರೆಂಡ್ಸ್ ನಾನು ನಿಮಗೆ ಗೊತ್ತು, ನಾನು <clears throat> ರವೆದು ಇಡ್ಲಿ ಮಾಡೋದು ಅದು ಪ್ಯಾಕೆಟ್ ತಂದಿರ್ತೀನಿ. ಉದ್ದಿನಬೇಳೆನ ರುಬ್ಬಿ ನಾನು ಕಲಸೋದು. ಇನ್ನು ಫ್ರೆಂಡ್ಸ್ ನೋಡಿ ಒಂದು 5-6 ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಸಾಂಬಾರಿಗೆ. ಇನ್ನು ಫ್ರೆಂಡ್ಸ್ ನಿಮಗೆ ಗೊತ್ತು, ಒಂದು ತೆಂಗಿನಕಾಯಿನ ನಾನು ಯಾವಾಗಲೂ ಇದಕ್ಕೆ ಇಟ್ಕೊತೀನಿ, ಫ್ರಿಜ್ಗೆ ಇಟ್ಕೊಳ್ಳಲ್ಲ ಫ್ರೆಂಡ್ಸ್, ಅದೊಂಥರ ಮಿಲ್ಟ್ ಆದಂಗೆ ಆಗುತ್ತೆ, ಯಾಕೋ ಅದು ನನಗೆ ಇಷ್ಟ ಆಗಲ್ಲ. ಇನ್ನು ಫ್ರೆಂಡ್ಸ್ ಅವತ್ತಿದೆ ಗೋಧಿ ಹಿಟ್ಟಿನ ಸ್ವಲ್ಪ ಇಲ್ಲಿದೆ. ಈಗ ಫ್ರೆಂಡ್ಸ್ ಬಸ್ಸಾರಿಗೆ ಕಾಳು ಇದು ಈರುಳ್ಳಿ ಬೆಳ್ಳುಳ್ಳಿ ಹುರ್ಕೋಬೇಕು, ಇನ್ನು ಜ್ಯೂಸ್ ರೆಡಿ ಮಾಡ್ಕೋಬೇಕು. ಅದಾದಮೇಲೆ ಫ್ರೆಂಡ್ಸ್ ಚಪಾತಿನ ಬೇಯಿಸಬೇಕು, ಸಾಂಬಾರು ಮಾಡಬೇಕು. ರೈಸ್ ಆಲ್ರೆಡಿ ಆಗಿದೆ. ಚಟ್ನಿ ಏನು ಮಾಡಬೇಕು ಅಂತ ಯೋಚನೆ ಮಾಡ್ತಾಯಿದ್ದೀನಿ. ಏನು ಮಾಡಲಿಲ್ಲ ಅಂದರೆ ಫ್ರೆಂಡ್ಸ್ ನೋಡಿ ಇನ್ನೂ ಸ್ವಲ್ಪ ಊರ್ದು ತುಪ್ಪ ಇದೆ, ತುಪ್ಪ ಉಪ್ಪಿನಕಾಯಿ ತಿನ್ನೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ಈಗ ಈ ಕಡೆ ನಾನು ಚಿಕ್ಕದೊಂದು ಫ್ರೆಂಡ್ಸ್ ನೋಡಿ ಚಿಕ್ಕದನ್ನು ಕಾಯಕ್ಕಿಟ್ಟಿರ್ತೀನಿ. ಯಾಕೆಂದರೆ ನಾವು ಎಣ್ಣೆಯಲ್ಲಿ ಹುರ್ಕೋಬೇಕಲ್ಲ ಅದನ್ನೆಲ್ಲ, ಈರುಳ್ಳಿ ಬೆಳ್ಳುಳ್ಳಿನ ಕಾಯೋಕ್ಕೆ ಅದನ್ನು ಇಟ್ಟಿರೋಣ ಬನ್ನಿ. ಅದನ್ನು ಕಾಯೋಕ್ಕಿಟ್ಮೇಲೆ ಫ್ರೆಂಡ್ಸ್ ಬನ್ನಿ ಈರುಳ್ಳಿ ನಾನು ಇನ್ನೇನು ಫ್ರೆಂಡ್ಸ್ ಬೆಳ್ಳುಳ್ಳಿ ಆಲ್ರೆಡಿ ನಿಮಗೆ ಗೊತ್ತು, ನಾನು ಯಾವುದಕ್ಕೆ ಆಗಲಿ ಬೆಳ್ಳುಳ್ಳಿ ಸ್ವಲ್ಪ ಜಾಸ್ತಿ, ಈರುಳ್ಳಿನ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಇನ್ನು ಫ್ರೆಂಡ್ಸ್ ಬನ್ನಿ ಒಂದೆರಡು ಈರುಳ್ಳಿನ ಹುರ್ಕೊಳ್ಳೋಕ್ಕೆ ನೋಡ್ತೀನಿ ಫ್ರೆಂಡ್ಸ್. ಇಲ್ಲಾಂದರೆ ಒಂದೇ ಒಂದು ಟೊಮೊಟೊ ಹಾಕಿ ಗೊಜ್ಜು ಮಾಡಬೇಕು, ಏನು ಮಾಡಬೇಕು ನೋಡ್ತೀನಿ. ಆದರೆ ಇವತ್ತಂತೂ ಫ್ರೆಂಡ್ಸ್ ನಾನು ಚಪಾತಿನ ಎಣ್ಣೆ ಹಾಕದೆ ಬೇಯಿಸಬೇಕು ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಫ್ರೆಂಡ್ಸ್ ಇದಕ್ಕೆ ನಾನು ಕರ್ಬೇವಿನ ಸೊಪ್ಪು ಒಣಗಿರೋದು ಇಷ್ಟನ್ನು ಫ್ರೆಂಡ್ಸ್ ನಾನು ಹುರ್ಕೋತೀನಿ. ಆ ಈರುಳ್ಳಿ ಇನ್ನು ಕಾಳಿಗೆ ಎಲ್ಲ ಬೇಕಲ್ಲ, ಅದಕ್ಕೋಸ್ಕರ ಫ್ರೆಂಡ್ಸ್ ನಾನು ಸ್ವಲ್ಪ ಜಾಸ್ತಿನೇ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಫ್ರೆಂಡ್ಸ್ ಬನ್ನಿ, ಇಲ್ಲಿ ಒಂದು ಚಿಕ್ಕದು ಪ್ಯಾನು ಆಲ್ರೆಡಿ ನಿಮಗೆ ತೋರಿಸಿದ್ದೀನಿ, ಅದನ್ನು ಇಟ್ಕೊಂಡಿದ್ದೀನಿ. ಅದಕ್ಕೆ ಸ್ವಲ್ಪನೇ ಎಣ್ಣೆ ಹಾಕೊಳ್ಳೋಣ. ಇದೇನಕ್ಕೆ ಅಂದರೆ ಫ್ರೆಂಡ್ಸ್ ನಾನು ಸಾಂಬಾರಿಗೆ ಈರುಳ್ಳಿ ಬೆಳ್ಳುಳ್ಳಿ ಇದನ್ನೆಲ್ಲ ಹುರಿತಾ ಇದ್ದೀನಿ, ಅದಕ್ಕೇನೆ ಇದೆಲ್ಲ. ಇದಕ್ಕೆ ಸ್ವಲ್ಪ ತೆಂಗಿನಕಾಯಿ ಮತ್ತು ನೋಡಿ ಫ್ರೆಂಡ್ಸ್ ಎಣ್ಣೆ ಕಾಯ್ತು ಇವಾಗ ಸಾಂಬಾರಿಗೆ ಇದು. ನಮ್ಮ ಕಡೆ ಎಲ್ಲ ಬಸ್ಸಾರಿಗೆ ಫ್ರೆಂಡ್ಸ್ ನಾವು ಇದೇ ಥರನೇ ಹುರಿಯೋದು. ಇದು ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡಿ ನಾನೊಂದು ಚಿಕ್ಕ ಪ್ಯಾನಲ್ಲಿ ಹುರಿತಾ ಇದ್ದೀನಿ. ಎಣ್ಣೆ ಅಂತೂ ಸಾಕದೆ ಸಾಕು ಫ್ರೆಂಡ್ಸ್ ಎಣ್ಣೆ.
ಇನ್ನು ಹಾಗೆ ಫ್ರೆಂಡ್ಸ್, ಇದನ್ನು ಹುರಿತಾ ಹುರಿತಾ ನಾನು ತೆಂಗಿನಕಾಯಿನ ಇಲ್ಲೇ ಶೆಲ್ಪಲ್ಲಿ ಕಟ್ ಮಾಡ್ಕೊತೀನಿ. ಅದನ್ನು ಸ್ವಲ್ಪ ಅದ್ರ ಜೊತೆಗೆ ಹಾಕಿದ್ರೆ ಆಯಿತು. ಸ್ವಲ್ಪನೇ ಸಾಂಬಾರು ಮಾಡ್ತೀನಿ ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ನಂದು ಚಪಾತಿ ಮಾಡಿ ಸಾಂಬಾರು ಒಗ್ಗರಣೆಗೆ ಹಾಕಿದ್ರೆ ಮುಗೀತು. ಇನ್ನು ಇದಕ್ಕೆ ಫ್ರೆಂಡ್ಸ್ ಸ್ವಲ್ಪ ಎಳ್ಳು, ಸ್ವಲ್ಪ ಕಡಲೆ ಬೀಜ, ಸಾಂಬಾರು ಪುಡಿ ಇದನ್ನು ಹಾಕೊಂಡು ರುಬ್ಕೊಂಡ್ರೆ ಬಸ್ಸಾರು ರೆಡಿ ಆಯಿತು. ನೋಡಿದ್ರಲ್ಲ ಫ್ರೆಂಡ್ಸ್, ಇದವತ್ತು ನಾನು ಒಂದು ಅಂಗಡಿಗೆ ಹೋಗಿದ್ದೆ ಫ್ರೆಂಡ್ಸ್ ನೋಡೋಕ್ಕೆ. ಆವಾಗ ಇದು ಇಷ್ಟ ಆಯಿತು, ಚಿಕ್ಕದು ತಗೊಂಡು ಬಂದೆ. ಇದೊಂಥರ ಚೆನ್ನಾಗಿದೆ ಫ್ರೆಂಡ್ಸ್, ಸಾಂಬಾರು ಒಗ್ಗರಣೆಗೆ ಹಾಕೋಕ್ಕಾಗಿರ್ಬೋದು, ಏನಾದರೂ ಈ ರೀತಿ ಚಿಕ್ಕ ಚಿಕ್ಕದಾಗಿ ಹುರಿಯೋದಿರ್ಬೋದು, ಎಲ್ಲದಕ್ಕೂ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಕಾಣ್ತಾ ಇದೆಯಾ ಈರುಳ್ಳಿ ಈ ಥರ ಒತ್ತದಂಗೆ ಕಾಣ್ತಾ ಇದೆ ನಿಮಗೆ, ಆದರೆ ಅದು ಒತ್ತಿಲ್ಲ ನೋಡಿ ಫ್ರೆಂಡ್ಸ್. ಈ ಟೈಮಲ್ಲಿ ಸ್ವಲ್ಪ ಕಾಯನ್ನು ಅದರಲ್ಲಿ ನಾವು ಹಂಗೆ ಫ್ರೈ ಮಾಡ್ಕೊಳ್ಳೋಣ, ಚೆನ್ನಾಗಿರುತ್ತೆ. ಆಚೆನೂ ಕೆಲಸ ಮಾಡ್ತಾ ಇರಬೇಕು ಫ್ರೆಂಡ್ಸ್, ಅದಂತೂ ಅಷ್ಟು ಸೌಂಡ್ ಆಗ್ತಾಯಿದೆ. ಇನ್ನು ನೋಡಿ ಫ್ರೆಂಡ್ಸ್, ಇದೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದು. ಇದು ಕಾಯನ್ನು ನಾವು ಜಾಸ್ತಿ ಉರಿಯೋ ಹಾಗಿಲ್ಲ. ಇನ್ನು ಇದು ಫ್ರೆಂಡ್ಸ್ ಆಯಿತು, ಬನ್ನಿ ಅದನ್ನು ತೆಗಿಯೋಣ. ಅದಕ್ಕೆ ರುಬ್ಕೋಬೇಕು ಫ್ರೆಂಡ್ಸ್. ಈಗ ನೋಡಿ, ನಾನು ಇದು ಆಲ್ರೆಡಿ ಎಷ್ಟೋ ಸಲ ನಿಮಗೆ ತೋರಿಸಿದ್ದೀನಿ ಫ್ರೆಂಡ್ಸ್. ಇದು ಬರೀ ನಾನು ಚಪಾತಿಗೆ, ದೋಸೆಗೆ ಬೇರೆ ಕಲ್ಲಿದೆ. ಇದನ್ನು ನಾನೀಗ ಸದ್ಯಕ್ಕೆ ಬರೀ ಚಪಾತಿಗೆ ಇಟ್ಕೊಂಡಿದ್ದೀನಿ. ಇವತ್ತು ನಾನು ಚಪಾತಿಗೆ ಫ್ರೆಂಡ್ಸ್ ಎಣ್ಣೆ ಹಾಕಲ್ಲ. ಬನ್ನಿ ಆ ರೀತಿ ಬೇಯಿಸಬೇಕು. ಹಂಚ್ಕಾಯಿ ಅಷ್ಟರಲ್ಲಿ ಚಪಾತಿ ಒತ್ಕೊಂಡು ಫ್ರೆಂಡ್ ನೋಡಿ, ಇವಾಗ ಚಪಾತಿ ಹಾಕಿದ್ದೀನಿ ನಾನು. ಎಣ್ಣೆ ಹಾಕ್ತೇನೆ, ಬೇಯಿಸ್ತಾ ಇದ್ದೀನಿ ಇವತ್ತು ಚಪಾತಿನ. ನೋಡಿದ್ರೆ ಫ್ರೆಂಡ್ಸ್, ಇದೊಂಥರ ಗರಿ ಗರಿಯಾಗಿದೆ. ಬನ್ನಿ ಈಗ ನಾನು ಇನ್ನೊಂದು ಚಪಾತಿನ ನಿಮಗೆ ಯಾವ ರೀತಿ ಬೇಯಿಸೋದು ಅಂತ ಹೇಳ್ತೀನಿ. ಈಗ ಫ್ರೆಂಡ್ಸ್ ನೋಡಿ, ಅದು ನೋಡಿ ಎಣ್ಣೆ ಹಾಕ್ತಾಯಿಲ್ಲ, ಹಾಗೆ ಬೇಯಿಸ್ತಾ ಇದ್ದೀನಿ. ನಾನೇ ಎಣ್ಣೆ ಹಾಕಿಲ್ಲ ಫ್ರೆಂಡ್ಸ್ ಇವತ್ತು, ನೋಡೋಣ ಅಂದ್ಬಿಟ್ಟು ಎಣ್ಣೆ ಹಾಕದೆ ಬೇಯಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಯಾವ ರೀತಿ ಉಬ್ಬಿ ಬರ್ತಾಯಿದೆ. ನಾನು ಇದಕ್ಕೇನು ಎಣ್ಣೆ ಹಾಕಿಲ್ಲ, ನೀರು ಸಹ ನಾನು ಹಾಕಲ್ಲ, ಹಂಗೆ ಬೇಯಿಸ್ತೀನಿ ಫ್ರೆಂಡ್ಸ್. ನಾವು ಇದನ್ನೇ ಹೋಟೆಲಲ್ಲಿ ರೊಟ್ಟಿ ಅಂತ ತಗೋತೀವಿ, 100-200 ರೂಪಾಯಿ ಕೂಡ. ಅದಕ್ಕೆ ಇವತ್ತು ನೋಡೋಣ ಯಾವ ಥರ ಇರುತ್ತೆ ಅಂತ ಫ್ರೆಂಡ್ಸ್. ನಾನು ಎಣ್ಣೆ ಹಾಕಿಲ್ಲ, ಹಾಗೆ ಬೇಯಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾಯಿದೆ. ನಾನು ಯಾವತ್ತೂ ಎಣ್ಣೆ ಹಾಕ್ತೆ ಬೇಯಿಸಲ್ಲ ಫ್ರೆಂಡ್ಸ್. ಇವತ್ತು ನೋಡೋಣ ಟೇಸ್ಟ್ ಹೆಂಗಿರುತ್ತೆ ಅಂತ ಬೇಯಿಸ್ತಾ ಇದ್ದೀನಿ ಅಷ್ಟೇ. ನೋಡಿ ಫ್ರೆಂಡ್ಸ್, ನಿಮ್ಮ ಮುಂದೆನೆ. ಇದಕ್ಕೆ ಬೇಕಿದ್ರೆ ಫ್ರೆಂಡ್ಸ್ ಸ್ವಲ್ಪನೇ ಈ ಥರ ನೀರಿನ ಇದರಲ್ಲಿ ನೋಡಿ, ಅದು ವೈಟ್ ವೈಟ್ ಸ್ವಲ್ಪ ಹಸಿಟ್ಟಿರುತ್ತಲ್ಲ, ಅದಕ್ಕೆ ಆ ಥರ ಇದು ಮಾಡಿದ್ರೆ ಆಯಿತು. ನೋಡಿ ಫ್ರೆಂಡ್ಸ್, ಗರಿ ಗರಿಯಾಗಿ ಬಂದಿದೆ ನೋಡಿ, ಎಷ್ಟೊಂದು ಚೆನ್ನಾಗಿ ಒಂಥರ ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿರುತ್ತೆ.
ಅದಕ್ಕೆ ಇವತ್ತು ಈ ಥರ ಬೇಯಿಸಿದ್ದೀನಿ. ಚೆನ್ನಾಗಿ ಬೇಯಲಿ. ಎಣ್ಣೆ ಯಾವಾಗಲೂ ಹಾಕಿ ಬೇಯಿಸ್ತಲೇ ಇರ್ತೀವಲ್ಲ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್. ಇನ್ನು ನಾನು ಸಾಂಬಾರಿಗೆ ರುಬ್ಕೊಂಡು ಕಾಳು ಒಗ್ಗರಣೆಗೆ ಹಾಕಿ ಸಾಂಬಾರು ಒಂದು ಮಾಡಿದ್ರೆ ನನ್ನ ಕೆಲಸ ಮುಗೀತು. ಇನ್ನು ಐರನ್ ಮಾಡ್ಕೋಬೇಕು. ಸ್ನಾನಕ್ಕೆ ಇನ್ನೂ ನೀರಿಟ್ಟಿಲ್ಲ ಫ್ರೆಂಡ್ಸ್. ಮತ್ತು ನಾನು ನಿಮಗೆ ಸಾಂಬಾರ್ದೆಲ್ಲ ರುಬ್ಕೊಂಡು ಆಮೇಲೆ ನಿಮಗೆ ಸಿಗ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್ ಬನ್ನಿ, ಎಣ್ಣೆ ಕಾಯ್ದಿದೆ. ಇವಾಗ ಸಾಂಬಾರಿಗೆ ಒಗ್ಗರಣೆ ಮಾಡೋಣ. ಇದಕ್ಕೇನು ಜಾಸ್ತಿ ಏನಿಲ್ಲ ಫ್ರೆಂಡ್ಸ್ ಒಗ್ಗರಣೆಗೆ. ಬಸ್ಸಾರಿಗೆ ಸಾಸಿವೆ, ಒಂದೇ ಒಂದು ಒಣಮೆಣ್ಸಿನ್ಕಾಯಿ, ಒಂದು ಬೆಳ್ಳುಳ್ಳಿ ಅಷ್ಟೇ ಫ್ರೆಂಡ್ಸ್. ಅದಕ್ಕೆ ಜಾಸ್ತಿ ಏನಿಲ್ಲ. ಇದು ಸ್ವಲ್ಪ ಬೇಯ್ತಿದ್ದಂಗೆ ಫ್ರೆಂಡ್ಸ್ ನಾವು ರುಬ್ಬಿಟ್ಕೊಂಡಿದ್ದೀವಲ್ಲ ಮಸಾಲೆ ನೋಡಿ, ಇಷ್ಟೇ. ಈಗ ಫ್ರೆಂಡ್ಸ್ ಇದು ರುಬ್ಕೊಬರೋಕ್ಕೆ ನಿಮ್ಮ ಮುಂದೆನೇ ಎಣ್ಣೆಯಲ್ಲಿ ಹುರಿದಿದ್ದೀನಿ, ನೋಡಿದ್ದೀರಿ. ಏನೇನು ಹುರಿದಿದ್ದೀನಿ ಅಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಕರ್ಬೇವಿನ ಸೊಪ್ಪು ಮತ್ತು ತೆಂಗಿನಕಾಯಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಂಬಾರು ಆಯಿತು. ಅದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ ಬನ್ನಿ. ಇನ್ನು ಫ್ರೆಂಡ್ಸ್ ನೋಡಿ, ಉಪ್ಪು ನಾನು ಈ ಸರಿ ಮರ್ತು ಬಿಟ್ಟಿದ್ದೀನಿ, ಕಾಳಿಗೆ ಹಾಕಿಲ್ಲ, ಅದಕ್ಕೆ ಇಲ್ಲಿ ಹಾಕ್ತಾಯಿದ್ದೀನಿ. ಅದಾದಮೇಲೆ ಫ್ರೆಂಡ್ಸ್ ಇನ್ನು ನಾನು ಯಾವುದೇ ಸಾಂಬಾರಿಗಾದ್ರೂ ನೀವು ನೋಡಿರ್ತೀರಿ, ನಾನು ಸ್ವಲ್ಪ ಬೆಲ್ಲನ ಹಾಕೇ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇಷ್ಟೇ ಬೆಲ್ಲ. ಫ್ರೆಂಡ್ಸ್ ಬೆಲ್ಲ ಶರೀರಕ್ಕೆ ತುಂಬಾ ಒಳ್ಳೆಯದು, ಕಬ್ಬಿಣ ಅಂಶ ಇರುತ್ತಂತೆ. ಇನ್ನು ಫ್ರೆಂಡ್ಸ್ ಹಿಂಗು ನಾನು ಆಲ್ರೆಡಿ ಯಾವಾಗೂ ತಂದು ಇಟ್ಕೊಂಡಿರ್ತೀನಿ. ಸ್ವಲ್ಪ ಒಂದೇ ಒಂದು ಚಿಟಿಕೆಯಷ್ಟು ಹಿಂಗೆ ಹಾಕೋಣ. ನೋಡಿದ್ರ ಫ್ರೆಂಡ್ಸ್, ಇನ್ನು ಈಗ ಒಂದೇ ಒಂದು ಕುದಿ ಸಾಂಬಾರು ಬೆಂದರೆ ಸಾಂಬಾರು ರೆಡಿ ಆಯಿತು. ಇನ್ನು ಫ್ರೆಂಡ್ಸ್ ಸಾಂಬಾರು ರೆಡಿ ಆದಮೇಲೆ ನೋಡಿ ಫ್ರೆಂಡ್ಸ್, ಎಲ್ಲ ಚಪಾತಿನೂ ನಾನು ಫ್ರೆಂಡ್ಸ್ ಪೂರ್ತಿಯಾಗಿ ಈ ಕಡೆ ನೋಡಿ ಫ್ರೆಂಡ್ಸ್ ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಎಲ್ಲ ಚಪಾತಿನೂ ಬೇಯಿಸಿ ಇಟ್ಕೊಂಡಿದ್ದೀನಿ. ಸಾಂಬಾರು ಆಯಿತು. ಇನ್ನು ಫ್ರೆಂಡ್ಸ್ ಕಾಳು ಒಗ್ಗರಣೆ ಮಾಡಬೇಕು. ಅದಕ್ಕೆ ಈಗ ನಾನು ಈರುಳ್ಳಿ ಮೆಣಸಿನ್ಕಾಯಿನ ಕಟ್ ಮಾಡ್ಕೊತೀನಿ. ಅಷ್ಟರಲ್ಲಿ ಸಾಂಬಾರು ಫ್ರೆಂಡ್ಸ್ ಒಂದೇ ಒಂದು ಕುದಿ ಚೆನ್ನಾಗಿ ಫ್ರೆಂಡ್ಸ್ ನೋಡಿ ಸಾಂಬಾರು ರೆಡಿ ಆಯಿತು. ಇದನ್ನೇನು ಜಾಸ್ತಿ ಬೇಯಿಸೋ ಅವಶ್ಯಕತೆ ಇಲ್ಲ. ಯಾಕೆ ಅಂದರೆ ಫ್ರೆಂಡ್ಸ್ ಆಲ್ರೆಡಿ ರಸನೂ ಬೆಂದಿರುತ್ತೆ, ಎಲ್ಲ ಮಸಾಲೆನೂ ನಾವು ಎಣ್ಣೆಲೇ ಹುರ್ಕೊಂಡಿರ್ತೀವಿ. ಹಾಗಾಗಿ ಇದನ್ನು ಜಾಸ್ತಿ ಬೇಯಿಸೋ ಈ ಟೈಮಲ್ಲಿ ಫ್ರೆಂಡ್ಸ್ ಸ್ವಲ್ಪ ಉಪ್ಪು ಸಪ್ಪೆ ನೋಡ್ತಾ ಇದ್ದೀನಿ ತಡ್ರಿ. ಇನ್ನೊಂಚೂರು ಹುಣಸೆ ಹುಳಿ ಜಾಸ್ತಿ ಆಗಿರೋ ಆಗಿದೆ ಫ್ರೆಂಡ್, ಇನ್ನೊಂದು ಸಲ ನೋಡ್ತೀನಿ. ಥರ ಟೇಸ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಬಸ್ಸಾರಲ್ವ ಎಷ್ಟೇ ಆದ್ರೂ ಒಂದೇ ಒಂಚೂರು ಅದಕ್ಕೆ ಫ್ರೆಂಡ್ಸ್ ಒಂಚೂರು ಸಾಂಬಾರು ಪುಡಿ ಹಾಕ್ತಾಯಿದ್ದೀನಿ.
ಅದರಲ್ಲೂ ನಾನು ಜಾಸ್ತಿ ಖಾರ ತಿನ್ನಲ್ಲ ಫ್ರೆಂಡ್ಸ್. ಹಂಗಾಗಿ ನೋಡಿ ಫ್ರೆಂಡ್ಸ್, ಸಾಂಬಾರು ರೆಡಿ ಆಗೋಯ್ತು ಫ್ರೆಂಡ್ಸ್. ಈಗ ಟೈಮ್ ಆಲ್ರೆಡಿ 9:20 ಆಯಿತು. ಇಷ್ಟರಲ್ಲಿ ನಂದು ಅಡುಗೆ ಇಷ್ಟೆಲ್ಲ ಆಯಿತು. ಇನ್ನು ಜ್ಯೂಸ್ಗೂ ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀನಿ. ಜ್ಯೂಸ್ನ ಮಾಡಿ ಅಲ್ಲಿಗೆ ನನ್ನ ಕೆಲಸ 10 ಗಂಟೆ ಹೊತ್ತಿಗೆ ಮುಗೀತೆ ಫ್ರೆಂಡ್ಸ್. ನಾನು 10:30ಗೆಲ್ಲ ರೆಡಿ ಆಗಬೇಕು ಕೆಲಸಕ್ಕೆ. ನೋಡಿದ್ರಲ್ಲ ಫ್ರೆಂಡ್ಸ್, ಸಾಂಬಾರ್ದು ಕೆಲಸ ಈಗ ಮುಗ್ದಿದೆ. ಈಗ ಇದೇ ಸ್ಟವ್ ಮೇಲೆ ನಾವು ಕಾಳನ್ನ ಒಗ್ಗರಣೆ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಮತ್ತೆ ಸೇಮ್ ನಾನು ಅದೇ ಪ್ಯಾನ್ನ ಇಡ್ತಾಯಿದ್ದೀನಿ. ಯಾವುದು ಅಂದರೆ ನಿಮಗೆ ಗೊತ್ತು. ನಾನು ನೋಡಿ ಫ್ರೆಂಡ್ಸ್, ಸ್ಟೀಲ್ದು ನಂದು ಆಯಿಲ್ದು ಸ್ವಲ್ಪ ಆಯಿಲ್ ಹಾಕೋಣ ಫ್ರೆಂಡ್ಸ್ ಕಾಯಿಗೆ. ಸಾಕು, ಜಾಸ್ತಿ ಏನು ಬೇಡಿ ಫ್ರೆಂಡ್ಸ್. ಇನ್ನೇನು ಕಾಯುತ್ತೆ ಫ್ರೆಂಡ್ಸ್. ನಾನು ಪಟಾಕಿ ಕಾರ್ಡ್ ಹಾಕಿದ್ನಲ್ಲ ಒಂದು ಪಾತ್ರೆದು 70 ರೂಪಾಯಿ ಕೊಟ್ಟದ್ದು ಫ್ರೆಂಡ್ಸ್. ಪಾತ್ರೆ ಎಲ್ಲ ತುಂಬ ಚೆನ್ನಾಗಿದೆ, ಆದರೆ ಅದನ್ನು ನಿಮಗೆ ತೋರ್ಸೋಕ್ಕೆ ನನಗೆ ಟೈಮ್ ಸಾಕಾಗಲಿಲ್ಲ ಫ್ರೆಂಡ್ಸ್. ಎಲ್ಲನೂ ಆಲ್ರೆಡಿ ಮೇಲೆ ಎತ್ತಿಕ್ಬಿಟ್ಟಿದ್ದೀನಿ. ಇನ್ನೊಂದು ಪಟಾಕಿ ಕಾರ್ಡ್ ಐತೆ, ಅದನ್ನು ತಂದರೆ ನಾನು ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್. ಇನ್ನೇನು ಫ್ರೆಂಡ್ಸ್, ಎಲ್ಲ ಅಡುಗೆ ನನ್ನ ಕೆಲಸ ಮುಗೀತು. ಸ್ವಲ್ಪ ಪಾತ್ರೆ ತೊಳೆದ್ರೆ ಇನ್ನು ಸ್ನಾನ ಮಾಡ್ಕೊಂಡು ಪೂಜೆ ಮಾಡಿದ್ರೆ ಫ್ರೆಂಡ್ಸ್ ನನ್ನ ಕೆಲಸ ಇಲ್ಲಿಗೆ ಮುಗೀತು. ಈಗ ಫ್ರೆಂಡ್ಸ್ ಜ್ಯೂಸ್ಗೆ ನಾನು ವಾಟ್ರ್ ಹಾಕೋಣ ಬನ್ನಿ. ಅಡುಗೆ ಮಾಡ್ತಾ ಮಾಡ್ತಾರೆ ಫ್ರೆಂಡ್ಸ್, ನಾನು ಅಡುಗೆ ಮಾಡೋವಾಗಲೇ ಇಷ್ಟು ಕೆಲಸನ ಮಾಡ್ಕೊತೀನಿ. ನೀವು ಅಷ್ಟೇ ಫ್ರೆಂಡ್ಸ್, ಯಾವಾಗೇ ಆಗಲಿ. ಇನ್ನು ಫ್ರೆಂಡ್ಸ್ ಮಾಮೂಲಿ ನಾನು ಜ್ಯೂಸ್ಗೆ ಆರ್ಗ್ಯಾನಿಕ್ ಬೆಲ್ಲ ತಂದಿಟ್ಕೊಂಡಿದ್ದೀನಿ, ನಿಮಗೆ ಗೊತ್ತು. ಇದು ಫ್ರೆಂಡ್ಸ್ 1 kg 120 ರೂಪಾಯಿ. 1 kg ತಂದರೆ ಫ್ರೆಂಡ್ಸ್ ನನಗೊಂದು 15 ಡೇಸ್ ಆದರೂ ಆಗುತ್ತೆ, ಇಲ್ಲ 1 ಮಂತ್ ಆದರೂ ಆಗುತ್ತೆ. ಇದು ಹೆಲ್ತ್ಗೆ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಇದು ಯಾವ ಕಲರ್ ಇರುತ್ತೆ ಅಂದರೆ ನೋಡಿ, ಈ ಕಲರ್ ಇರುತ್ತೆ ಆರ್ಗ್ಯಾನಿಕ್ ಬೆಲ್ಲ. ನೀವು ತಗೊಂಡು ಬಂದು ಹಾಕೊಂಡು ಮಾಡಿ ಫ್ರೆಂಡ್ಸ್. ನಮ್ಮ ಹತ್ರ ಯಾವುದೈತೆ ಅದರಲ್ಲೇ ನಾವು ಹೆಲ್ತ್ನ ತುಂಬ ಚೆನ್ನಾಗಿ ನೋಡ್ಕೋಬೇಕು. ಈಗ ನೋಡಿ ಫ್ರೆಂಡ್ಸ್, ನಲ್ಲಿಕಾಯಿ ಇದೆಲ್ಲ ತುಂಬಾ ರೈಟ್ ಕಮ್ಮಿ. ಬನ್ನಿ ಸಾಸಿವೆ ಹಾಕೋಣ. ಸಾಸಿವೆ ಹಾಕಿದ್ಮೇಲೆ ಫ್ರೆಂಡ್ಸ್ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಇನ್ನು ಫ್ರೆಂಡ್ಸ್ ಇವಾಗ ಇವತ್ತು ನಾನು ಕಾಳಿಗೆ ಉಪ್ಪು ಹಾಕೋದನ್ನ ಮರ್ತು ಬಿಟ್ಟಿದ್ದೀನಿ. ಅದಕ್ಕೋಸ್ಕರ ಒಗ್ಗರಣೆಗೆ ಸ್ವಲ್ಪ ಉಪ್ಪಿನ ಪುಡಿನ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಕಾಳಿಗೆ ಉಪ್ಪು ಹಾಕೋದು ಮರ್ತು ಬಿಟ್ಟಿದ್ದೀನಿ. ಏನು ಮಾಡೋದು ಫ್ರೆಂಡ್ಸ್, ಒಂದೇ ಸಮ ಎಲ್ಲನೂ ನಾವು ನೀವು ನೆನಪಲ್ಲಿ ಇಟ್ಕೊಳಕ್ಕಾಗುತ್ತಾ? ಅದೆಲ್ಲ ಅಡುಗೆ ಮಾಡುವಾಗ ಆಗುತ್ತೆ, ಅದಕ್ಕೆಲ್ಲ ನಾವೇನು ಮಾಡೋಕ್ಕಾಗಲ್ಲ. ನೋಡಿದ್ರಲ್ಲ ಫ್ರೆಂಡ್ಸ್, ಒಗ್ಗರಣೆ ಬೇಯಿತು. ಈಗ ಅದರೊಳಗಡೆನೆ ನೋಡಿ ಕಾಯಿ ನಾನು ಯಾವಾಗಲೂ ಹಾಕ್ತೀನಿ, ನೀವು ನೋಡ್ತಾ ಇರ್ತೀರ. ಕಾಳಿಗೆ ಇದು ಕಾಯಿ ಹಾಕಿದ್ದೀನಿ. ಈಗ ಫ್ರೆಂಡ್ಸ್ ನಾನು ಬೇಯಿಸಿಟ್ಕೊಂಡಿರೋ ಕಾಳನ್ನ ಒಗ್ಗರಣೆಗೆ ಹಾಕ್ತೀನಿ. ಇದಕ್ಕೆ ಫ್ರೆಂಡ್ಸ್ ಸ್ವಲ್ಪ ಕಾಳನ್ನು ಹಾಕೊಂಡು ರುಬ್ಕೋಬೇಕು, ಆದರೆ ನಾನೇನು ಕಾಳು ಹಾಕಿ ರುಬ್ಕೊಂಡಿಲ್ಲ ಫ್ರೆಂಡ್ಸ್.
ನೀವು ಬೇಕಾದರೆ ಸ್ವಲ್ಪ ಕಾಳು ಹಾಕೊಂಡು ರುಬ್ಕೊಳ್ಳಿ, ಅದು ನಿಮ್ಮಿಷ್ಟ. ನಾನು ಕಾಳನ್ನ ರುಬ್ಬಕ್ಕೆ ಹಾಕಲಿಲ್ಲ ಫ್ರೆಂಡ್ಸ್. ನೋಡಿ, ಒಗ್ಗರಣೆ ಮಾಡ್ತಾಯಿದ್ದೀನಿ. ಒಗ್ಗರಣೆ ಇಲ್ಲಿಗೆ ಫ್ರೆಂಡ್ಸ್ ಮುಗೀತು. ಇನ್ನು ಫ್ರೆಂಡ್ಸ್, ನಾನು ಮುದ್ದೆ ಯಾಕೆ ಮಾಡಿಲ್ಲ ಅಂದರೆ ಆಲ್ರೆಡಿ ಚಪಾತಿ ಮಾಡಿದ್ದೀನಿ, ನಿಮಗೆ ತೋರಿಸಿದ್ದೀನಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈಗ ನಂದು ಅಡುಗೆ ಕೆಲಸ ಎಲ್ಲ ಫ್ರೆಂಡ್ಸ್ ಮುಗೀತು. ಇನ್ನು ಜ್ಯೂಸ್ ಒಂದು ಫ್ರೆಂಡ್ಸ್ ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋಬೇಕು. ಇನ್ನು ಒಂದೇ ಒಂದು ಸ್ವಲ್ಪ ಕಾಯಿ ಚಟ್ನಿ ರುಬ್ಕೊಳ್ಳೋಣ ಚಪಾತಿಗೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದರಲ್ಲೂ ತಿನ್ಬೋದು ಚಪಾತಿನ, ಏನಿಲ್ಲ. ನೋಡಿದ್ರ ಫ್ರೆಂಡ್ಸ್, ನಂದು ಅವರೆಕಾಳು ಮತ್ತು ಬೀನ್ಸ್ದು ಕಾಳು ರೆಡಿ ಆಯಿತು, ಬಸ್ಸಾರು ರೆಡಿ ಆಯಿತು. ಇನ್ನು ಫ್ರೆಂಡ್ಸ್ ಜ್ಯೂಸ್ ಒಂದು ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಬನ್ನಿ, ಇನ್ನು ನಂದು 9:30 ಟೈಮ್ ಆಯಿತು. ಹುಳ್ಳಿ ಇದು ಅವರೆಕಾಳು ಮತ್ತು ಬೀನ್ಸ್ದು ಬಸ್ಸಾರ್ದು ಕಾಳು ರೆಡಿ ಆಯಿತು. ಆಮೇಲೆ ಫ್ರೆಂಡ್ಸ್ ಸಾಂಬಾರು ರೆಡಿ ಮಾಡಿದ್ದೀನಿ, ಬಸ್ಸಾರು. ಇಲ್ಲಿ ಫ್ರೆಂಡ್ಸ್ ಚಪಾತಿನ ಎಣ್ಣೆ ಇಲ್ಲದೆ ಬೇಯಿಸಿಟ್ಟಿದ್ದೀನಿ. ಇನ್ನು ಫ್ರೆಂಡ್ಸ್ ನೋಡಿ, ಚಟ್ನಿ, ಕಾಯಿ ಚಟ್ನಿ ರೆಡಿ ಮಾಡಿದ್ದೀನಿ ಚಪಾತಿಗೆ. ಇನ್ನು ಫ್ರೆಂಡ್ಸ್ ರೈಸ್ ರೆಡಿ ಆಯಿತು. ಇನ್ನು ಫ್ರೆಂಡ್ಸ್ ಇಲ್ಲಿ ಆರೆಂಜು ಮತ್ತು ನಲ್ಲಿಕಾಯ್ದು ಜ್ಯೂಸು. ಇಲ್ಲಿ ಸ್ವಲ್ಪ ಈರುಳ್ಳಿ ಇನ್ನೂ ಎಕ್ಸ್ಟ್ರಾ ಇದೆ. ಉದ್ದಿನಬೇಳೆ ಮತ್ತು ರೈಸ್ನ ನೆನೆ ಹಾಕಿದ್ದೀನಿ ಫ್ರೆಂಡ್ಸ್ ನಾನು. ಯಾಕೆ ಅಂದರೆ ಇದಕ್ಕೆ ನಾಳೆಗೆ ಇಡ್ಲಿ ಮಾಡೋಣ ಅಂತ ನೆನೆಸಿದ್ದೀನಿ ಫ್ರೆಂಡ್ಸ್. ನೋಡಿದ್ರಲ್ಲ ಫ್ರೆಂಡ್ಸ್, 9:30ಗೆ ನನ್ನ ಮನೇಲಿ ಇಷ್ಟು ಅಡುಗೆ ರೆಡಿಯಾಗಿದೆ. ರೈಸು, ಸಾಂಬಾರು, ಚಪಾತಿ, ಕಾಳು, ಚಟ್ನಿ, ಜ್ಯೂಸು. ಓಕೆ ಫ್ರೆಂಡ್ಸ್, ಇದೇ ಯಾರಾದ್ರು ಫಸ್ಟು ನನ್ನ ವೀಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಫ್ರೆಂಡ್ಸ್. ಬಾಯ್.